ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಸರ್ಕಾರ ಕಡೆಯಿಂದ ಮನೇಲಿ ಕೂತ್ಕೊಂಡು ಮಾಡುವಂಥ ಉದ್ಯೋಗದ ಮಾಹಿತಿನ ಏನು ಕೊಡ್ತಾ ಇದ್ದಾರೆ ಅದ್ರ ಬಗ್ಗೆ ಸಂಬಂಧಪಟ್ಟಂತೆ ಮಾಹಿತಿ ನೀಡ್ತಾ ಇದ್ದೀನಿ. ಆ್ಯಂಡ್ ನಿಮ್ಮ ಮನೇಲಿ ಯಾರಾದರೂ ಹೆಣ್ಮಕ್ಳಿದ್ದಾರೆ ಆ್ಯಂಡ್ ಹಾಗೆಯೇ ಮನೇಲಿ ಕೂತ್ಕೊಂಡಿದ್ದಾರೆ, ಅಷ್ಟು ಇಷ್ಟು ಸ್ವಲ್ಪ ಓದಿದ್ದಾರೆ ಅಂತಂದರೆ ಸೊ ಈ ಒಂದು ಉದ್ಯೋಗಕ್ಕೆ ನೀವು ಅರ್ಜಿನ ಸಲ್ಲಿಸ್ಬೋದು. ಈ ಒಂದು ಅರ್ಜಿಯನ್ನು ಸಲ್ಲಿಸೋದ್ರಿಂದ ನಮಗೇನು ಇಲ್ಲಿ ಒಂದು ಲಾಭ ಇದೆ ಅಂತಂದರೆ, ಸೊ ಪ್ರತಿ ತಿಂಗಳು ನಿಮ್ಮ ಹೆಣ್ಮಕ್ಳ ಬ್ಯಾಂಕ್ ಖಾತೆಗೆ 7,000 ರೂಪಾಯಿ ಬಂದು ಸೇರುತ್ತೆ ಸ್ನೇಹಿತರೆ. ಎಸ್, ಇದು ಸರ್ಕಾರ ಕಡೆಯಿಂದ ಬಂದಿರುವಂಥದ್ದು. ಸೊ ಯಾರಾದರೂ ಮನೆಯಲ್ಲಿ ಮಹಿಳೆಯರಿದ್ದಾರೆ ಹಾಗೆಯೇ ಖಾಲಿ ಇದ್ದಾರೆ ಅಂತಂದರೆ ಸೊ ಅವ್ರ ಹೆಸರಲ್ಲಿ ನೀವಿಲ್ಲಿ ಅರ್ಜಿನ ತುಂಬೋದು. ಇದು ಕೇವಲ ಮಹಿಳೆಯರಿಗೋಸ್ಕರ ಬಂದಿರುವಂಥದ್ದು. ಸೊ ಇಲ್ಲಿ ಮಹಿಳೆಯರಿಗೆ ಒಂದು 18ರಿಂದ 70 ವಯಸ್ಸಿನ ಮಧ್ಯದಲ್ಲಿ ಇದ್ದಾರೆಪ್ಪ ಮನೆಯಲ್ಲಿ ಅಂತಂದರೆ ಸೊ ಅವ್ರ ಹೆಸರಲ್ಲಿ ಎಷ್ಟು ಜನ ಇದ್ರೂ ಪರವಾಗಿಲ್ಲ, ಸೊ ಎಲ್ಲರ ಹೆಸರಲ್ಲೂ ಕೂಡ ನೀವಿಲ್ಲಿ ಅರ್ಜಿನ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸೋದಕ್ಕೆ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ, ಯಾವುದೇ ರೀತಿ ಫೀಸ್ ಇರೋದಿಲ್ಲ, ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಇರೋದಿಲ್ಲ. ಇದು ನೇರವಾಗಿ ನೀವು ಅಪ್ಲೈ ಮಾಡುವಂಥ ಒಂದು ಅರ್ಜಿ ಬಗ್ಗೆ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವಂಥ ಮಹಿಳೆಯರಿಗೆ ಮುಖ್ಯವಾಗಿ ಆದ್ಯತೆಯನ್ನು ನೀಡಲಾಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ನೀವು ಸಿಟಿಯಲ್ಲಿ ವಾಸ ಮಾಡ್ತಾ ಇದ್ದೀರಂದ್ರೂ ಕೂಡ ಪರವಾಗಿಲ್ಲ, ನೀವೆಲ್ಲರೂ ಕೂಡ ಇದಕ್ಕೆ ಅಪ್ಲೈನ ಮಾಡ್ಬೋದು. ಇನ್ನಿದಲ್ದೇ ಈ ಒಂದು ಮನೇಲಿ ಕೂತ್ಕೊಂಡು ಮಾಡುವಂಥ ಉದ್ಯೋಗಕ್ಕಾಗಿ ಸಪ್ರೇಟಾಗಿ ನಿಮಗೆ ಯಾವುದೇ ರೀತಿ ಕಂಪ್ಯೂಟರ್ ಬೇಕು, ಲ್ಯಾಪ್ಟಾಪ್ ಬೇಕು ಅಂತ ಏನೂ ಇಲ್ಲ. ಸಿಂಪಲಾಗಿ ನಿಮ್ಮ ಹತ್ರ ಒಂದು ಆ್ಯಂಡ್ರಾಯ್ಡ್ ಫೋನ್ ಇದೆ, ರೆಗ್ಯುಲರಾಗಿ ನಾವೇನು ಯೂಸ್ ಮಾಡ್ತೀವಿ ನೋಡಿ ಅದೇ ಫೋನ್ ಹೇಳ್ತಾ ಇರೋದು. ಸೊ ಆ ಫೋನ್ ಇದ್ದರೆ ಸಾಕು, ನೀವು ಇಲ್ಲಿ ಕೆಲಸಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಆ್ಯಂಡ್ ಇಲ್ಲಿ ಅರ್ಜಿ ಸಲ್ಲಿಸುವಾಗ ಕೆಲವೊಂದು ದಾಖಲೆಗಳು ಕೂಡ ಬೇಕಾಗುತ್ತೆ. ಏನೇನು ದಾಖಲೆಗಳು ಬೇಕು ಅಂತ ಅದ್ರ ಬಗ್ಗೆ ಕೂಡ ಇಲ್ಲಿ ಮಾಹಿತಿ ತಿಳಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನಿಮಗೆ ಕೊನೆ ದಿನಾಂಕ ಏನಾದರೂ ಇದೆಯಾ ಈ ಒಂದು ಅರ್ಜಿ ಸಲ್ಲಿಸೋದಕ್ಕೆ, ಅದನ್ನು ಕೂಡ ಇಲ್ಲಿ ತಿಳಿಸ್ತಾ ಇದ್ದೀನಿ. ಆ್ಯಂಡ್ ಇದಲ್ಲೂ ಕೂಡ ಇಲ್ಲಿ ನೀವು ಏನೇನು ಕೆಲಸ ಮಾಡಬೇಕು ಅಂದರೆ ಕೆಲಸ ಏನಿರುತ್ತಪ್ಪ, ಸೊ ಅದ್ರ ಬಗ್ಗೆ ಕೂಡ ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ಕೊಡ್ತಾ ಇದ್ದೀನಿ. ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ನೋಡಿ, ಅಂದಾಗ ಮಾತ್ರ ನಿಮಗೆ ಇದು ತಿಳಿಯುತ್ತೆ. ಸೊ ಸ್ಟಾರ್ಟ್ ಮಾಡೋಣ. ಇದು ಇಲ್ಲಿ ನಿಮಗೆ ನೋಡೋದಕ್ಕೆ ಸಿಗ್ತಾ ಇದೆ LIC Bima ಸಖಿ ಯೋಜನೆ ಉದ್ದೇಶ. ಇಲ್ಲಿ ಈ ಒಂದು ಯೋಜನೆ ತಂದಿರುವಂಥದ್ದು ಸರ್ಕಾರ ಕಡೆಯಿಂದ ತಂದಿರುವಂಥದ್ದು, ಕೇಂದ್ರ ಸರ್ಕಾರ ಕಡೆಯಿಂದ ಬಂದಿರುವಂಥದ್ದು LIC Bima ಸಖಿ ಅಂತ ಹೇಳ್ಬಿಟ್ಟು. ಓಕೆ, ಸೊ ಈ ಒಂದು ಪ್ರೊಫೈಲ್ಗೆ ಇಲ್ಲಿ ಹೈರಿಂಗ್ ಮಾಡ್ತಾ ಇದ್ದಾರೆ. ಒಂದು ವರ್ಷದ ಒಳಗೆ 1 ಲಕ್ಷ ಮಹಿಳೆಯರನ್ನ ಸೇರಿಸಿಕೊಳ್ಳುವ ಮೂಲಕ ಮಹಿಳೆಯರನ್ನ ಸಬಲೀಕರಣಗೊಳಿಸಲು ಗುರಿಯನ್ನು ಹೊಂದಿದೆ. ಇದು ಮಹಿಳೆಯರು ವಿಮಾ ಏಜೆಂಟ್ ಆಗಲು, ಗ್ರಾಮೀಣ ಪ್ರದೇಶಗಳಲ್ಲಿ ವಿಮೆಯ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಜೀವನೋಪಾಯವನ್ನು ಗಳಿಸಲು ಹೊಸ ಉದ್ಯೋಗ ಅವಕಾಶವನ್ನು ಒದಗಿಸಲಾಗ್ತಾ ಇದೆ ಸರ್ಕಾರ ಕಡೆಯಿಂದ. ಸೊ ಇಲ್ಲಿ ಅರ್ಹತೆಗಳು ಏನೇನಿದೆಯಪ್ಪ, ಸೊ ಅದ್ರ ಬಗ್ಗೆ ನೋಡೋಣ. ಸೊ ಇಲ್ಲಿ ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಅರ್ಹತೆಗಳು ಏನೇನು ಬೇಕು ಅಂತಂದರೆ, ಸೊ ನೋಡ್ತಾ ಇರ್ಬೋದು, ಮಹಿಳೆಯರಿಗೆ 18ರಿಂದ 70 ವಯಸ್ಸಿನ ಮಧ್ಯದಲ್ಲಿ ಇರಬೇಕು ಅಂಥ ಮಹಿಳೆಯರು ಇದಕ್ಕೆ ಅಪ್ಲೈನ ಮಾಡಬಹುದು. ಆ್ಯಂಡ್ ಮಹಿಳೆಯರಿಗೆ ಕನಿಷ್ಠ ವಿದ್ಯಾರ್ಹತೆ ಅಂದರೆ ಏನು ಓದಿರ್ಬೇಕಪ್ಪ ಅಂತಂದರೆ 10ನೇ ತರಗತಿ ನೀವು ಓದಿರಬೇಕು, ಅಂದರೆ ಪಾಸ್ ಆಗಿರಬೇಕು, ಫೇಲ್ ಆಗಿರಬಾರ್ದು, ಪಾಸ್ ಆಗಿರಬೇಕು.
ಆ್ಯಂಡ್ ಅದರಲ್ಲೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವ ಮಹಿಳೆಯರಿಗೆ ಆದ್ಯತೆಯನ್ನು ನೀಡಲಾಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಆ್ಯಂಡ್ ಅದರಲ್ಲೂ ಕೂಡ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಕೆಳಗಿನ ಮಹಿಳೆಯರು ಅನರ್ಹರು ಅಂತ ಹೇಳ್ತಾ ಇರುವಂಥದ್ದು. ಯಾರ್ಯಾರು ಇಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಆಗೋದಿಲ್ಲ ಅದ್ರ ಬಗ್ಗೆ ಕೂಡ ಇಲ್ಲಿ ತಿಳಿಸ್ತಾ ಇದ್ದೀವಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, LIC ಅಸ್ತಿತ್ವದಲ್ಲಿರುವ ಏಜೆಂಟ್ಗಳು ಮತ್ತು ಉದ್ಯೋಗಿಗಳಿಗೆ ಸಂಬಂಧಿಸಿದ ಮಹಿಳೆಯರು. ಅಂದರೆ ಈಗಾಗಲೇ ನೀವು LIC ಏಜೆಂಟಾಗಿ ಯಾರಾದರೂ ಮನೇಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಅಂಥವರ ಮನೆಯಲ್ಲಿ ಯಾರು ಕೂಡ ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ. ಆದರೆ ಯಾವ ರೀತಿ ಒಂದು ಸಂಬಂಧಿಗಳ ಅಥವಾ ನಮ್ಮ ಹತ್ತಿರದ ಒಂದು ರಕ್ತ ಸಂಬಂಧಿ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಯಾರ್ಯಾರಂದರೆ ಸಂಬಂಧಿಕರುಗಳಲ್ಲಿ ಸಂಗಾತಿಗಳು ಆಗಿರಬಾರ್ದು, ಮಕ್ಕಳು ಯಾರಾದರೂ ಏಜೆಂಟಾಗಿ ವರ್ಕ್ ಮಾಡ್ತಾ ಇದ್ರೆ ನೀವು ಅಪ್ಲೈ ಮಾಡೋ ಹಾಗಿಲ್ಲ, ದತ್ತು ಪಡೆದಂತಹ ಮತ್ತು ಮಲಮಕ್ಕಳು ಏನಾದರೂ ಇದ್ದರೆ ಅವರೇನಾದರೂ LICಲಿ ವರ್ಕ್ ಮಾಡ್ತಾ ಇದ್ದರೆ ಸೊ ನೀವು ಇಲ್ಲಿ ಅಪ್ಲೈ ಮಾಡೋಕೆ ಬರೋದಿಲ್ಲ. ಪೋಷಕರು ಅಂದರೆ ತಂದೆ ತಾಯಿ ಯಾರಾದರೂ ಆಲ್ರೆಡಿ LIC ಏಜೆಂಟಾಗಿ ವರ್ಕ್ ಮಾಡ್ತಾ ಇದ್ದಾರೆ ಅಂಥವ್ರ ಮಕ್ಕಳು ಇಲ್ಲಿ ಅಪ್ಲೈ ಮಾಡೋದಕ್ಕೆ ಬರೋದಿಲ್ಲ. ಆ್ಯಂಡ್ ಅದರಲ್ಲೂ ಕೂಡ ಸಹೋದರಿಯರು ಯಾರಾದರೂ ನಿಮ್ಮ ಅಕ್ಕ ತಮ್ಮ ಯಾರಾದರೂ ತಂಗಿಯರು ಯಾರಾದರೂ ಇದ್ದು ಅವರು LICಲಿ ವರ್ಕ್ ಮಾಡ್ತಾ ಇದ್ದಾರೆ ಅಂದರೆ ನೀವು ಇಲ್ಲಿ ಅಪ್ಲೈ ಮಾಡೋದಕ್ಕಾಗೋದಿಲ್ಲ. ಸಹೋದರರು ಮತ್ತು ನಿಕಟ ಸಂಬಂಧಿಗಳು ಯಾರಾದರೂ ಇದ್ದರೆ ಓಕೆ, ಸೊ ಅವರು ಇಲ್ಲಿ ಅಪ್ಲೈ ಮಾಡೋದಕ್ಕೆ ಬರೋದಿಲ್ಲ. ತುಂಬ ಹತ್ತಿರದ ರಕ್ತ ಸಂಬಂಧಿಗಳನ್ನ ಹೇಳ್ತಾ ಇರೋದಿಲ್ಲಿ, ಸ್ವಲ್ಪ ದೂರ ಸಂಬಂಧಿ ಇದ್ದಾರೆ ಅಂತಂದರೆ ಪರವಾಗಿಲ್ಲ, ನೀವು ಇದಕ್ಕೆ ಅಪ್ಲೈನ ಮಾಡ್ಬೋದು. ಓಕೆ, ಆ್ಯಂಡ್ ಅದರಲ್ಲೂ ಕೂಡ ಮಹಿಳೆಯರು ನಿವೃತ್ತ ಉದ್ಯೋಗಿಗಳು ಮತ್ತು LICಯ ಮಾಜಿ ಏಜೆಂಟ್ ಆಗಿರಬಾರ್ದು ಅಂತ ಹೇಳಿರುವಂಥದ್ದು. ಯಾವುದೇ ರೀತಿ ಆಲ್ರೆಡಿ ನೀವೇನಾದರೂ LIC agent ಆಗಿ ಅಥವಾ LIC ಯಾವುದೇ ಒಂದು ವಿಭಾಗದಲ್ಲಿ ಕೆಲಸ ಮಾಡಿದ್ದು ನೀವೇನಾದರೂ ರಿಟೈರ್ಮೆಂಟ್ ಆಗಿದ್ದೀರಪ್ಪ ಅಂತಂದರೆ ಮನೇಲಿ ಯಾರಾದರೂ ಇದ್ದಾರೆ ಅಂದರೆ ಅಂಥವ್ರು ಇಲ್ಲಿ ಅಪ್ಲೈ ಮಾಡೋದಕ್ಕೆ ಬರೋದಿಲ್ಲ. ಓಕೆ, ಸೊ ಮಹಿಳೆಯರು LIC ಅಸ್ತಿತ್ವದಲ್ಲಿರುವಂಥ ಏಜೆಂಟ್ ಆಗಿರಬಾರ್ದು. ಓಕೆ, ಸೊ ಮಹಿಳೆಯರು ಕೂಡ ಯಾರು ಅಪ್ಲೈ ಮಾಡ್ತಾಯಿದ್ರೆ ಅವರು LICಯಲ್ಲಿ ಯಾವುದೇ ರೀತಿ ಒಂದು ಏಜೆಂಟ್ ಆಗಿ ವರ್ಕನ್ನು ಮಾಡ್ತಾ ಇರಬಾರ್ದು, ಅಂಥವ್ರು ಇದಕ್ಕೆ ಅಪ್ಲೈನ ಮಾಡ್ಬೋದು. ಓಕೆ, ಸೊ ಇವಾಗ ಮೇನ್ ಬರೋದಂತಂದರೆ ಇವಾಗ ಸ್ಟೈಫಂಡು ಏನೇ ನಮಗೆ ಸಿಗುತ್ತೆ ಅದ್ರ ಬಗ್ಗೆ ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ LIC Bima Sakhi Yojana stipend ಅಂತ ಹೇಳಿ ನಿಮಗಿಲ್ಲಿ 3 ವರ್ಷದವರೆಗೂ ಹಣ ಕಂಟಿನ್ಯೂಸ್ ಆಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಬಂದು ಸೇರ್ತಾ ಇರುತ್ತೆ ಸ್ನೇಹಿತರೆ. ಸೊ ಹೇಗಪ್ಪ ಅಂತಂದರೆ LIC Bima ಸಖಿ ಯೋಜನೆ ಅಡಿಯಲ್ಲಿ ಇಲ್ಲಿ ನೋಡ್ತಾ ಇದ್ದೀರಲ್ವಾ, LIC Bima ಸಖಿ ಯೋಜನೆ ಅಡಿಯಲ್ಲಿ 3 ವರ್ಷಗಳ ಕಾಲ ಸ್ಟೈಫಂಡ್ ನೀಡಲಾಗುತ್ತೆ. ಅಂದರೆ 3 ವರ್ಷದವರೆಗೂ ರೆಗ್ಯುಲರ್ ಆಗಿ ನಿಮಗೆ ಬಂದು ಸೇರುತ್ತೆ ಸ್ಟೈಫಂಡು. ಸೊ ಏನು ಇರುತ್ತೆ, ಹೇಗೆ ಬರುತ್ತೆ ಅಂತಂದರೆ ಫಸ್ಟ್ ನಿಮ್ಗೆ ಏನಂದರೆ 1 ವರ್ಷ ನೋಡ್ತಾ ಇದ್ದೀರಾ, 1 ವರ್ಷಕ್ಕೆ ನಿಮಗೆ ಪ್ರತಿ ತಿಂಗಳು 7,000 ರೂಪಾಯಿವರೆಗೂ ನಿಮ್ಮ ಬ್ಯಾಂಕ್ ಖಾತೆಗೆ ಬಂದು ಸೇರ್ತಾನೆ ಇರುತ್ತೆ. ಓಕೆ, ಅದು 1 ವರ್ಷದವರೆಗೂ ನಡೆಯುತ್ತೆ. 1 ವರ್ಷ ಆದಮೇಲೆ ಎರಡನೇ ವರ್ಷ ನಿಮಗೆ ಎಷ್ಟು ಸಿಗುತ್ತೆ? ತಿಂಗಳಿಗೆ 6,000 ರೂಪಾಯಿ ಸಿಗುತ್ತೆ. ಅಂದರೆ ಮೊದಲನೇ ವರ್ಷದಲ್ಲಿ ಪೂರ್ಣಗೊಂಡ ಪಾಲಿಸಿಗಳಲ್ಲಿ ಕನಿಷ್ಠ 65% ಎರಡನೇ ವರ್ಷದ ಅನುಗುಣವಾಗಿ ತಿಂಗಳ ಅಂತ್ಯದ ವೇಳೆಯಲ್ಲಿ ಜಾರಿಯಲ್ಲಿದ್ದರೆ, ಅಂದರೆ ಇವಾಗ ನಿಮಗೆ ಕೆಲಸ ಏನು ಅಂತ ನಾನು ಮುಂದೆ ಹೇಳ್ತೀನಿ. ಸೊ ಇಲ್ಲಿ ನಿಮ್ದು ಹೇಗಿರುತ್ತೆ ಅಂದರೆ, ಒಂದನೇ ವರ್ಷ ಏನು ನೀವು ಸ್ಟೈಫಂಡ್ ತೊಗೋತಾ ಇರ್ತೀರಿ, ಅಲ್ಲಿ ನಿಮಗೆ ಸ್ವಲ್ಪ ಏನಾದರೂ ಕೆಲಸ ಹೇಳ್ತಾರೆ, ಆದರೆ ನೀವು ಮಾಡಿಲ್ಲ ಅಂತಂದರೆ ಸೊ ಇಲ್ಲಿ ನಿಮಗೆ 6,000 ರೂಪಾಯಿ ಮೇ ಬಿ ಬರುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಯಾಕಂದರೆ ಅವ್ರು ಹೇಳಿರುವಂಥದ್ದು 65% ಆದರೂ ನೀವು ಕೆಲಸ ಮಾಡಿರಬೇಕು ಹಿಂದಿನ ವರ್ಷದಲ್ಲಿ, ಅಂದಾಗ ನಿಮ್ಗೆ ಇಲ್ಲೊಂದು 6,000 ರೂಪಾಯಿ ಹಣ ಬಂದು ಸೇರುತ್ತೆ. ಆ್ಯಂಡ್ ಮೂರನೇ ವರ್ಷ ಎಷ್ಟು ಸಿಗುತ್ತಪ್ಪ ಅಂತಂದರೆ, ಮೂರನೇ ವರ್ಷ 5,000 ರೂಪಾಯಿ ನಿಮ್ಮ ಬ್ಯಾಂಕ್ ಖಾತೆಗೆ ಬಂದು ಸೇರುತ್ತೆ. ಓಕೆ, ಸೊ ಇದಲ್ಲೂ ಕೂಡ ಇಲ್ಲಿ ಯಾರ್ಯಾರು ಆನ್ಲೈನ್ ಅರ್ಜಿ ಸಲ್ಲಿಸಬಹುದು, ಹೇಗೆ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಇಲ್ಲಿ ಸಣ್ಣದೊಂದು ಹಾಗೆಯೇ ನಾನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇಲ್ಲಿ ನೀವು ಆನ್ಲೈನ್ ಕೂಡ ಅರ್ಜಿನ ಸಲ್ಲಿಸಬಹುದು. ಹೇಗೆ ಅಂತಂದರೆ, ಒಂದು ನೀವು LICದು ವೆಬ್ಸೈಟಿಗೆ ಹೋಗ್ಬಿಟ್ಟು ಭೇಟಿ ಕೊಡಬೇಕಾಗುತ್ತೆ. ಸೊ ನೇರವಾಗಿ ನೀವು ಎಲ್ಲಿ ಅಪ್ಲೈ ಮಾಡ್ಬೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನೀವು ಏನು ಮಾಡ್ಬೋದು ಅಂದರೆ, ಇಲ್ಲಿ ನಿಮಗೆ ಹೆಸರು, ಜನ್ಮ ದಿನಾಂಕ, ಮೊಬೈಲ್ ಸಂಖ್ಯೆ, ಇಮೇಲ್ ID, ವಿಳಾಸ ಮತ್ತು ನೀವು LIC agent ಅಥವಾ ಉದ್ಯೋಗಿ ಸಂಬಂಧಿ ಆಗಿದ್ದೀರಾ ಅಂತ ಒಂದು ಕ್ಯಾಪ್ಟಾ ಕೋಡ್ನಂಥ ಅಗತ್ಯವಿರುವಂಥ ಕೆಲವೊಂದು ವಿವರಗಳನ್ನ ನೀವಿಲ್ಲಿ ಸಲ್ಲಿಸೋದ್ರ ಮೂಲಕ ಅರ್ಜಿನ ಸಲ್ಲಿಸ್ಬೋದು. ಆ್ಯಂಡ್ ಅದಲ್ಲೂ ಕೂಡ ಬಿಮಾ ಸಖಿದು ಏನಿದೆ ಅಲ್ವಾ, ಕೊನೆ ದಿನಾಂಕ ಏನಾದರೂ ಇದೆಯಾ ಅಂತ, ಕೊನೆ ದಿನಾಂಕದ ಬಗ್ಗೆ ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡೋದಾದರೆ, ಸೊ ಇಲ್ಲಿ ಯಾವುದೇ ರೀತಿ ಒಂದು ಕೊನೆ ದಿನಾಂಕ ಇನ್ನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ತಾ ಇದ್ದೀರಾ? ಸೊ ಇಲ್ಲಿ ಯಾವುದೇ ರೀತಿ ಒಂದು ಇನ್ನೂ ಕೊನೆ ದಿನಾಂಕ ಇಲ್ಲ. ಬಟ್ ಆದರೆ ಯಾರ್ಯಾರು ಅಪ್ಲೈ ಮಾಡ್ಬೋದು? LIC Bima ಸಖಿ ಯೋಜನೆ ಮಹಿಳೆಯರಿಗೆ, ವಿಶೇಷವಾಗಿ ಗ್ರಾಮೀಣ ಮಹಿಳೆಯರಿಗೆ ಮತ್ತು ಸ್ವತಂತ್ರ ಮತ್ತು ಆರ್ಥಿಕವಾಗಿ ಸುರಕ್ಷಿತರಾಗಲು ಅಧಿಕಾರ ನೀಡುತ್ತದೆ. ಇದು ಮಹಿಳೆಯರಿಗೆ ವಿಮಾ ಏಜೆಂಟ್ ಆಗಲು 3 ವರ್ಷಗಳ ಕಾಲ ಸ್ಟೈಫಂಡ್ನೊಂದಿಗೆ ತರಬೇತಿಯನ್ನು ಕೂಡ ನೀಡ್ತಾರೆ ಇವರು. ಟ್ರೈನಿಂಗ್ ಇರುತ್ತೆ, ಹತ್ತಿರದಲ್ಲಿ ನಿಮ್ಮ ಒಂದು LIC ಏನು ಸೆಂಟರ್ ಇರುತ್ತೆ, ಅಲ್ಲೊಂದು ಟ್ರೈನಿಂಗ್ ಇರುತ್ತೆ. ಆ ಟ್ರೈನಿಂಗ್ ನೀವು ಅಟೆಂಡ್ ಮಾಡಬೇಕಾಗುತ್ತೆ. ಆ ಟ್ರೈನಿಂಗ್ ಆದಮೇಲೆ ಒಂದು ಸಣ್ಣದೊಂದು ಟೆಸ್ಟ್ ತೊಗೋತಾರೆ. ಆ ಟೆಸ್ಟ್ ಎಲ್ಲರೂ ಪಾಸ್ ಆಗ್ತಾರೆ ಆಲ್ಮೋಸ್ಟು, ಭಯ ಪಡೋಕ್ಕೆ ಹೋಗಬೇಡಿ. ಅದು ಹೇಗಿರುತ್ತೆ ಅಂದರೆ, ಒಂದು 100 ಜನ ಅಪ್ಲೈ ಮಾಡಿದರೆ ಒಂದು 90 ಜನ ಆದರೂ ಇಲ್ಲಿ ಪಾಸ್ ಮಾಡ್ಕೋತಾರೆ ಅವರು. ಸೊ ಆ ರೀತಿ ತುಂಬ ಈಸಿಯಾಗಿರುವಂಥ ಜಾಬ್ ಇರುವಂಥದ್ದು. ಮತ್ತು ಜಾಬ್ ಆಯಿತು, ಮತ್ತು ಟೆಸ್ಟ್ ಕೂಡ ತುಂಬ ಈಸಿ ಇರುತ್ತೆ, ಜಾಬ್ ಕೂಡ ತುಂಬ ಈಸಿ ಇದೆ ಇಲ್ಲಿ. ಓಕೆ, ಸೊ ಈ ರೀತಿ ನೀವು ಇಲ್ಲಿ ಅರ್ಜಿನ ಸಲ್ಲಿಸ್ಬೋದು. ಯಾರ್ಯಾರು ಇಲ್ಲಿ ಒಂದು ಕೊನೆ ದಿನಾಂಕ ಹೇಳಿಲ್ಲ ಅವರು, ಕೊನೆ ದಿನಾಂಕ ಹೇಳಿದರೆ ನಾನು ನೆಕ್ಸ್ಟ್ ಅಪ್ಡೇಟಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಇಲ್ಲಿ ಅಪ್ಲೈ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಿಮಗೆ ನೋಡೋದಕ್ಕೆ ಸಿಗ್ತಾ ಇದೆ. ಆ್ಯಕ್ಚುಲಿ ಈ ಒಂದು ಪೇಜಿಗೆ ಬರಬೇಕಾಗುತ್ತೆ ನೀವು, ಭಾರತೀಯ ಜೀವ ವಿಮಾ ನಿಗಮ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಿಮಗೆ ಸಿಂಪಲ್ ಆಗಿ ಒಂದು ಡೀಟೇಲ್ಸ್ಗಳನ್ನು ಕೊಟ್ಟಿದ್ದಾರೆ, ಏನೇನು ಡೀಟೇಲ್ಸ್ ಇದೆ ಅಂತ ನೋಡ್ಬೋದು. ಇಲ್ಲಿ LIC Bima ಸಖಿ ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆ ಒಂದು ಸ್ಟೈಫಂಡ್ ಯೋಜನೆ ಆಗಿದೆ. ಇದು ಮಹಿಳೆಯರಿಗೆ ಮಾತ್ರ ಅಂತ ತಿಳಿಸ್ತಾ ಇದ್ದಾರೆ. ಓಕೆನಾ? ಸೊ 3 ವರ್ಷಗಳ ಕಾಲ ಸ್ಟೈಫಂಡ್ ನಿಮ್ಗೆ ಇಲ್ಲಿ ಸಿಗ್ತಾ ಇರುತ್ತೆ. ಆ್ಯಂಡ್ ಇದಲ್ಲೂ ಕೂಡ ಈ ಒಂದು ಯೋಜನೆ ಅಡಿ ವ್ಯಕ್ತಿಯ ನೇಮಕಾತಿಯನ್ನು ನಿಗಮದ ಉದ್ಯೋಗಿಯಾಗಿ ಸಂಬಳ ಪಡೆಯುವ ನೇಮಕಾತಿ ಅಂತ ಪರಿಗಣಿಸಲಾಗುವುದಿಲ್ಲ. ಈ ಮಾತನ್ನು ಸ್ವಲ್ಪ ನೆನ್ಪಿಟ್ಕೊಳ್ಳಿ, ಯಾಕಂದರೆ ಇದು ಸ್ಟೈಫಂಡ್ ಜಾಬು, ಸ್ಯಾಲರಿ ಬೇಸ್ ಮೇಲೆ ಜಾಬ್ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು. 3 ವರ್ಷದವರೆಗೂ ರೆಗ್ಯುಲರ್ ಆಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಸ್ಟೈಫಂಡ್ ಬಂದು ಸೇರ್ತಾನೆ ಇರುತ್ತೆ. ಆ್ಯಂಡ್ ಅರ್ಜಿ ಸಲ್ಲಿಸುವ ದಿನಾಂಕದಂದು ಕನಿಷ್ಠ ಪೂರ್ಣಗೊಂಡ ವಯಸ್ಸು 18 ಕಂಪ್ಲೀಟ್ ಆಗಿರ್ಬೇಕು ನಿಮಗೆ. ಆ್ಯಂಡ್ ಗರಿಷ್ಠ ವಯಸ್ಸು 70 ವರ್ಷದ ಒಳಗಡೆ ಇರುವಂಥವ್ರು ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. ಆ್ಯಂಡ್ ಇಲ್ಲಿ ನಿಮ್ಮದು ಕನಿಷ್ಠ ಒಂದು ಉದ್ಯೋಗ ಏನು ನೀವು ಉದ್ಯೋಗಕ್ಕೆ ಅಪ್ಲೈ ಮಾಡೋದಕ್ಕೆ 10ನೇ ತರಗತಿ ಆದರೂ ಪಾಸ್ ಆಗಿರಬೇಕು. ಆ್ಯಂಡ್ ಪ್ರತಿ ಸ್ಟೈಫಂಡ್ರಿ ವರ್ಷದಲ್ಲಿ MCA ಪೂರೈಸಬೇಕಾದ ಕಾರ್ಯಕ್ಷಮತೆಯ ಮಾನದಂಡಗಳು ಏನೇನಪ್ಪ ಅನ್ನೋದ್ರ ಬಗ್ಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಇಲ್ಲಿ ಮೊದಲ ವರ್ಷದ ಆಯೋಗ ಬೋನಸ್ಸನ್ನು ಇಲ್ಲಿ ಹೊರತುಪಡಿಸಿ ನಿಮಗೆ 48,000 ರೂಪಾಯಿ, ನೀವು ನೋಡ್ತಾ ಇದ್ದಾರೆ ಇಲ್ಲಿ 48,000 ರೂಪಾಯಿ ನಿಮಗೆ ನೀಡಲಾಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಇಲ್ಲಿ 7,000 ರೂಪಾಯಿ ನಿಮಗೆ ಸ್ಟೈಫಂಡ್ ಸಿಗುತ್ತೆ ಒಂದನೇ ವರ್ಷ, ಎರಡನೇ ವರ್ಷ 6,000 ಸಿಗುತ್ತೆ, ಮೂರನೇ ವರ್ಷ 5,000 ರೂಪಾಯಿ ಸಿಗ್ತಾ ಇದೆ ಸ್ನೇಹಿತರೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಅಸ್ತಿತ್ವದಲ್ಲಿರುವ ಏಜೆಂಟ್ ಅಥವಾ ಉದ್ಯೋಗಿ ಸಂಬಂಧಿಕರು MCAಗಳಾಗಿ ನೇಮಕಗೊಳ್ಳಲು ಅರ್ಹರಾಗೋದಿಲ್ಲ. ಆಲ್ರೆಡಿ ಹೇಳಿದ್ದೀನಲ್ವಾ, ಯಾರ್ಯಾರು ಅಪ್ಲೈ ಮಾಡೋಕ್ಕೆ ಬರಲ್ಲ ಅಂತ ಹೇಳಿ. LIC ಏಜೆಂಟಾಗಿ ಆಲ್ರೆಡಿ ಯಾರಾದರೂ ಮನೇಲಿ ಕೆಲಸ ಮಾಡ್ತಾ ಇದ್ದರೆ ಅಂಥವ್ರು ಇದಕ್ಕೆ ಅಪ್ಲೈನ ಮಾಡೋದಕ್ಕೆ ಬರೋದಿಲ್ಲ. ಓಕೆ, ಇಲ್ಲಿ ಕ್ಲಿಯರಾಗಿ ಅದನ್ನೇ ಮೆನ್ಷನ್ ಮಾಡಿರುವಂಥದ್ದು. ಸಂಗಾತಿ, ದತ್ತು ಪಡೆದ ಮತ್ತು ಮಲಮಕ್ಕಳು, ಅವಲಂಬಿತರಾಗಿದ್ದರು ಅಥವಾ ಇಲ್ದಿದ್ರು, ಮತ್ತು ಪೋಷಕರು, ಸಹೋದರರು, ಸಹೋದರಿಯರು ಮತ್ತು ನಿಕಟ ಸಂಬಂಧಿಗಳು, ನಿಗಮದ ನಿವೃತ್ತ ಉದ್ಯೋಗಿ ಅಥವಾ ಮರು ನೇಮಕಾತಿ ಬಯಸೋ ಮಾಜಿ ಏಜೆಂಟ್ ಏನಾದರೂ ಇದ್ದರೆ ಅಂಥವ್ರು ಇಲ್ಲಿ ಅಪ್ಲೈ ಮಾಡೋದಕ್ಕೆ ಬರೋದಿಲ್ಲ. ಆ್ಯಂಡ್ ಅದರಲ್ಲೂ ಕೂಡ ಅಸ್ತಿತ್ವದಲ್ಲಿರುವಂಥ ಏಜೆಂಟು MCA ನೇಮಕಾತಿಗೆ ಅರ್ಜಿ ಸಲ್ಲಿಸಲು ಸಾಧ್ಯವಿಲ್ಲ ಅಂತ ಕ್ಲಿಯರಾಗಿ ಹೇಳಿದ್ದಾರೆ. ನಂತರ ನೀವು ಅಪ್ಲೈ ಮಾಡಿದರೂ ಕೂಡ ರಿಜೆಕ್ಟ್ ಮಾಡ್ತಾರೆ. ಸೊ ನೋಡ್ಕೊಂಡ್ಬಿಟ್ಟು ಅಪ್ಲೈ ಮಾಡಿ. ಅರ್ಜಿ ನಮೂನೆಯೊಂದಿಗೆ ಇತ್ತೀಚಿನ ಪಾಸ್ಪೋರ್ಟ್ ಫೋಟೋ ಬೇಕಾಗುತ್ತೆ, ಒಂದು ಪಾಸ್ಪೋರ್ಟ್ ಫೋಟೋ ಬೇಕು. ಆ್ಯಂಡ್ ಅದರಲ್ಲೂ ಕೂಡ ಇಲ್ಲಿ ನಿಮ್ಮದು ಏನೇನು ಬೇಕು ದಾಖಲೆಗಳನ್ನಂತ ನೋಡ್ತಾ ಇದ್ದೀರಿಲ್ಲ, ಇಲ್ಲಿ ನಿಮಗೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂದರೆ ಒಂದು ವಯಸ್ಸಿನ ಪುರಾವೆ, ಅಂದರೆ ಏಜ್ ಪ್ರೂಫ್ ಒಂದು ಡಾಕ್ಯುಮೆಂಟ್ ಬೇಕು. ಅದು ಏನಿರುತ್ತೆ, ಏಜ್ ಪ್ರೂಫ್ ಆಗಿ ನೀವು 10th certificate ಕೂಡ ತೊಗೋಬೋದು. 10th marks card ಇಲ್ಲಿ ಏಜ್ ಪ್ರೂಫ್ ಆಗಿ ಕೂಡ ಕನ್ಸಿಡರ್ ಮಾಡ್ತಾರೆ. ಓಕೆ, ಆ್ಯಂಡ್ ಅಡ್ರೆಸ್ ಪ್ರೂಫ್ ಬೇಕಾಗುತ್ತೆ ಸ್ನೇಹಿತರೆ, ವಿಳಾಸ ಪುರಾವೆಯ ಸ್ವಯಂ ದೃಢೀಕರಿಸಿದಂತಹ ಪ್ರತಿ ಬೇಕಾಗುತ್ತೆ. ಆ್ಯಂಡ್ ಅದರಲ್ಲೂ ಕೂಡ ಶೈಕ್ಷಣಿಕ ಅರ್ಹತೆಯ ಪ್ರಮಾಣ ಪತ್ರ ಸ್ವಯಂ ದೃಢೀಕರಿಸಿದ ಪ್ರತಿ ಇಲ್ಲಿ ಅಟೆಸ್ಟೆಡ್ ಮಾಡಿಸ್ಕೋಬೋದು ಅಥವಾ ಸೆಲ್ಫ್ ಮಾಡ್ಕೊಳ್ಳಿ, ಸೆಲ್ಫ್ ಮಾಡ್ಕೊಂಡ್ರೆ ಏನು ತೊಂದರೆ ಇಲ್ಲ. ಆ್ಯಂಡ್ ಇದಲ್ಲೂ ಕೂಡ ಇಲ್ಲಿ ನಿಮಗೆ ಒಂದು ಕೆಳಗಡೆ ಈ ರೀತಿ ಒಂದು ಬಟನ್ ಇರುತ್ತೆ, ಇಲ್ಲಿ ಕ್ಲಿಕ್ ಮಾಡಬೇಕು. ಇದು ಕ್ಲಿಕ್ ಮಾಡಿದಾಗ ನೇರವಾಗಿ ನೀವು ಇಲ್ಲಿ ಓಕೆ ಒಂದು ಪೇಜಿಗೆ ಬಂದು ಸೇರ್ತೀರಿ. ಈ ರೀತಿ ಒಂದು ಪೇಜ್ ಇರುತ್ತೆ. ಈ ಒಂದು ಅಪ್ಲಿಕೇಶನ್ನೇ ನೀವು ಫಿಲಪ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಹೆಸರು ಆಯಿತು, ಆಮೇಲೆ ಜೆಂಡರು ಫೀಮೇಲ್ ಅಂತ ಆಲ್ರೆಡಿ ಇದೆ, ಸೊ ಇದನ್ನು ಚೇಂಜ್ ಮಾಡೋಕ್ಕೆ ಬರೋದಿಲ್ಲ. And nationality Indian, date of birth ಹಾಕಬೇಕಾಗುತ್ತೆ. Enter mobile number and enter email ID. Email IDಗೆ ಅವ್ರು ನಿಮಗೆ ಇಮೇಲ್ ಮಾಡ್ತಾರೆ, ಮತ್ತು ಫೋನ್ ನಂಬರ್ ಇದ್ದರೆ ಫೋನ್ಗೂ ಕೂಡ ಕಾಲ್ ಮಾಡ್ತಾರೆ. ಹೀಗಾಗಿ ನಂಬರ್ ಆ್ಯಕ್ಟಿವಲ್ಲಿ ಇರುವಂಥದ್ದನ್ನೇ ಕೊಡಿ. ಆ್ಯಂಡ್ ನಿಮ್ಮದೊಂದು ಅಡ್ರೆಸ್ ಇಲ್ಲಿ ಕೊಡಬೇಕಾಗುತ್ತೆ. ಫಸ್ಟ್ ಅಡ್ರೆಸ್ಸು, ಸೆಕೆಂಡ್ ಅಡ್ರೆಸ್ ಅಂತ ಇದೆ. ಒಂದೇ ಅಡ್ರೆಸ್ಸು ಪರ್ಮನೆಂಟ್ ಇದ್ದೀರಪ್ಪ ಅಂತಂದರೆ ಅದೇ ಅಡ್ರೆಸ್ನ ನೀವು ಇಲ್ಲಿ ಕೊಡ್ಬೋದು. ಆ್ಯಂಡ್ ಇದರಲ್ಲೂ ಪಿನ್ ಕೋಡ್ ಕೊಡಬೇಕಾಗುತ್ತೆ, ನೀವು ಯಾವ ಏರಿಯಾದಲ್ಲಿ ಇದ್ದೀರಿ ಅಂತ. ಸೊ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ, ಪಿನ್ ಕೋಡ್ ಸಮ್ಟೈಮ್ಸ್ ಏನಾದರೂ ಚೇಂಜ್ ಇದೆ ಅಂತ. ಕೆಲವೊಂದು ಟೈಮ್ ಏನಾದರೂ ಆ ರೀತಿ ಆಗಿರುತ್ತೆ, ಬಟ್ ಆಗಿರೋಲ್ಲ, ಬಟ್ ಮ್ಯಾಕ್ಸಿಮಮ್ ಆಗಿರಲ್ಲ, ಬಟ್ ಅದು ಕೆಲವೊಂದು ಟೈಮ್ ಆಗಿರುತ್ತೆ. ಈಗ ಪಿನ್ ಕೋಡ್ ಒಂದ್ಸಾರಿ ಚೆಕ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಆ್ಯಂಡ್ ಅದರಲ್ಲೂ ಕೂಡ ಇಲ್ಲಿ ನೀವು Are you related to any agent? ಯಾವುದಾದ್ರೂ ನಿಮ್ಮ ಮನೇಲಿ ಯಾರಾದರೂ ಆಲ್ರೆಡಿ LIC ಏಜೆಂಟಾಗಿ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಇಲ್ಲೊಂದು ಕ್ವಶನ್ ಇದೆ ಸ್ನೇಹಿತರೆ. ಸೊ ಇದಕ್ಕೆ ನೋ ಅಂತ ಟಿಕ್ ಮಾಡಬೇಕು, ಅಂಥವ್ರಿಗೆ ಮಾತ್ರ ರಿವರ್ಟ್ ಬರುತ್ತೆ. ಇಲ್ಲೊಂದು ಕ್ಯಾಪ್ಚಾ ಇರುತ್ತೆ, ಕ್ಯಾಪ್ಚಾನ ಇಲ್ಲಿ ಬರೀಬೇಕು. ನಂತರ ಇಲ್ಲಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಓಕೆ, ಸೊ ಇದು ಒಂದು ಕಂಪ್ಲೀಟ್ ಮಾಹಿತಿ ಅಪ್ಲಿಕೇಶನ್ ಫಾರ್ಮ್ನ ಹೇಗೆ ಹಾಕಬೇಕು ಅಂತ. ಇವಾಗ ನಾವು ಇದನ್ನು ಅಪ್ಲಿಕೇಶನ್ ಫಾರ್ಮ್ ನಮಗೆ ಎಲ್ಲಿ ಸಿಗುತ್ತೆ ಅಂತಂದರೆ, ನೀವೇನು ಮಾಡ್ಬೋದು ಅಂದರೆ ನಿಮ್ಮದೇ ಆದಂಥ ಗೂಗಲ್ ಇರುತ್ತಲ್ವ, ಮೊಬೈಲಲ್ಲಿ ಗೂಗಲ್ ಓಪನ್ ಮಾಡಿ ಗೂಗಲಲ್ಲಿ ಸರ್ಚ್ ಮಾಡಿ ಏನಂತ ಸರ್ಚ್ ಮಾಡಬೇಕಪ್ಪ ಅಂತಂದರೆ ಭೀಮಾ ಸಖಿ LIC ಅಂತ ಸರ್ಚ್ ಮಾಡಬೇಕು. ಓಕೆ, ಭೀಮಾ ಸಖಿ LIC ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿದರೆ ಒಂದನೇದು ವೆಬ್ಸೈಟ್ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದರೆ ನಾನು ಇನ್ನೊಂದ್ಸರಿ ರಿಫ್ರೆಶ್ ಮಾಡ್ತಾ ಇದ್ದೀನಿ. ರಿಕ್ರೂಟ್ಮೆಂಟ್ ಆಫ್ LIC Bima Sakhi ಅಂತ ಹೇಳ್ಬಿಟ್ಟು ಇದಕ್ಕೆ ನೀವು ಅಪ್ಲೈ ಮಾಡೋದಕ್ಕೆ ಇಲ್ಲಿ ಅರ್ಜಿನ ಓಪನ್ ಮಾಡಬೇಕು. ಇದು LIC ಆಫೀಸ್ಗೆ ನಾವು ಅಪ್ಲೈ ಮಾಡ್ತೀವಿ ನೇರವಾಗಿ. ಆ್ಯಂಡ್ ಇಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿ ನಾನು ಹೇಳಿರುವಂಥದ್ದೇ ಎಲ್ಲವೂ ಕೂಡ ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಓಕೆನಾ? ಸೊ ಇಲ್ಲಿ ಕೆಳಗಡೆ ಜಸ್ಟ್ ಬಂದರೆ ಕ್ಲಿಕ್ here for Bima Sakhi ಅಂತ ಇದಕ್ಕೆ ಕ್ಲಿಕ್ ಮಾಡಬೇಕು. ಈ ರೀತಿ ಕಂಟಿನ್ಯೂ ಮಾಡಿದಾಗ ಸೇಮ್ ಇದೇ ಪೇಜು ಬಂದು ಸೇರುತ್ತೆ. ಓಕೆ, ಸೊ ಇದಕ್ಕೆ ನೀವು ಅಪ್ಲೈನ ಮಾಡ್ಬೋದು. ಓಕೆ, ಸೊ ಇದು ಒಂದು ಕಂಪ್ಲೀಟ್ ಮಾಹಿತಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಯಾರ್ಯಾರು ಇಂಟ್ರೆಸ್ಟ್ ಇದೆ, ಯಾರ್ಯಾರು ಅಪ್ಲೈ ಮಾಡ್ಬೇಕಂತ ಅನ್ಕೊಂಡಿದ್ದೀರಿ ಅಂಥವ್ರು ಎಲ್ಲರೂ ಕೂಡ ಇವತ್ತೇ ಅಪ್ಲೈ ಮಾಡಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಡೌಟ್ ಇದ್ದರೂ ನೀವು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. ಮತ್ತು ಈ ಒಂದು ಗೃಹಲಕ್ಷ್ಮಿ ಹಣ ಏನು ಇವಾಗ ಅಪ್ಡೇಟ್ ಏನು ಹೊಸದಾಗಿ ಬರ್ತಾ ಇದೆ ಅದ್ರ ಬಗ್ಗೆ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅದನ್ನು ಕೂಡ ನೋಡೋದನ್ನು ತಪ್ಪದೇ ಮರಿಬೇಡಿ. ಆ್ಯಂಡ್ ಇಲ್ಲಿ ನಿಮಗೆ 7,000 ನಿಮಗೆ ಒಂದೇನು ಸ್ಟೈಫಂಡ್ ಸ್ಟಾರ್ಟಿಂಗಲ್ಲಿ ಕೊಡ್ತಾ ಇದ್ದಾರೆ. ಇದು ಬೆಸ್ಟ್ ಅಂತ ಹೇಳ್ಬೋದು. ಯಾರಾದರೂ ಹೆಣ್ಮಕ್ಳು ಮನೇಲಿದ್ದಾರೆ, ಖಾಲಿ ಕೂತ್ಕೊಂಡಿದ್ದಾರೆ ಅಂತಂದರೆ ಅವ್ರ ಹೆಸರಲ್ಲಿ ನೀವು ಇಲ್ಲಿ ಅರ್ಜಿನ ಸಲ್ಲಿಸ್ಬೋದು. ಆ್ಯಂಡ್ ಇವ್ರ ಕಡೆಯಿಂದ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಇನ್ ಕೇಸ್ ಏನಾದರೂ ನಾವು ಒಂದು 7-8 ದಿನ ಆಯಿತು ಅಪ್ಲೈ ಮಾಡಿದ್ದೀವಿ, ನಮ್ಗೆ ಯಾವುದೇ ರೀತಿ ಕಂಪನಿ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡೇ ಇಲ್ಲ ಅಂತಂದರೆ ಹತ್ತಿರದಲ್ಲಿರುವಂಥ LIC ಆಫೀಸ್ಗೆ ಹೋಗ್ಬಿಟ್ಟು ಕೇಳಿ. ಓಕೆ, ಸೊ ಇಲ್ಲಿ ನಾವು ಅಪ್ಲಿಕೇಶನ್ ಹಾಕಿದ್ವಿ ಈ ಒಂದು ಯೋಜನೆ ಅಡಿ, ಸೊ ಏನಾಗಿದೆ ಸ್ಟೇಟಸ್ಸು ಅಂತ. ಸೊ ಅವರು ನಿಮಗೆ ನೋಡಿ ಹೇಳ್ತಾರೆ. ಆ್ಯಂಡ್ ಅಲ್ಲಿ ಬೇರೆ ಏನಾದರೂ ನಿಮಗೆ ಪ್ರೊಸೀಜರ್ ಇದ್ದರೆ ಅದನ್ನ ಫಾಲೋ ಮಾಡೋಕ್ಕೆ ಹೇಳ್ತಾರೆ. ನಂತರ ನೀವಲ್ಲಿ ಯಾವಾಗ ಅಲ್ಲಿ ಸ್ಟಾರ್ಟ್ ಆಗ್ತಾ ಇದೆ, ಓಕೆ, ಟ್ರೈನಿಂಗ್ ಇರುತ್ತೆ ಅಲ್ಲಿ. ಸೊ ಟ್ರೈನಿಂಗ್ ಅದು ಎಷ್ಟು ದಿನದಿರುತ್ತೆ, ಹೇಗಿರುತ್ತೆ ಅಂತ ಅವರೆಲ್ಲ ನಿಮಗೆ ತಿಳಿಸ್ತಾರೆ. ಸೊ ನಂತರ ಟ್ರೈನಿಂಗ್ ನೀವು ಅಟೆಂಡ್ ಮಾಡ್ಕೊಳ್ಳಿ. ನಂತರ ಒಂದು ಚಿಕ್ಕದೊಂದು ಟೆಸ್ಟ್ ಇರುತ್ತೆ. ಆ ಟೆಸ್ಟ್ ಅಟೆಂಡ್ ಆದಮೇಲೆ ನೀವು ನಿಮ್ಮ ಮನೆಯಿಂದನೇ ಈ ಕೆಲಸವನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಕೆಲಸ ಏನಪ್ಪ ಇರುತ್ತೆ ಅಂತಂದರೆ, ಕೆಲಸ ಸಿಂಪಲ್ಲಾಗಿ ನಿಮಗೆ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಹೊಸ ಹೊಸ ಒಂದು LIC ಏನು ಒಂದು ವಿಮೆಗಳು ಬರ್ತಾ ಇರುತ್ತೆ, ಅವುಗಳ ಬಗ್ಗೆ ಮಾಹಿತಿ ಕೊಡೋದು ನಿಮ್ಮ ಕೆಲಸ ಇರುತ್ತೆ. ಲೈಕ್ ಇವಾಗ ಒಂದು ನೀವು ಏನಾದರೂ ಹೊಸದಾಗಿ ಏನಾದರೂ ಮಹಿಳೆಯರಿಗೆ ಯಾವುದಾದ್ರೂ ಒಂದು ಇನ್ಶೂರೆನ್ಸ್ ರಿಲೇಟೆಡ್ ಬಂತು, ಮಕ್ಕಳಿಗೋಸ್ಕರ ಬಂತು, ಸೊ ಅದ್ರ ಬಗ್ಗೆ ಜಸ್ಟ್ ನಾಲೆಜ್ ಕೊಡೋದಿರುತ್ತೆ. ಯಾರಾದರೂ ಬೇಕಂದರೆ ಮಾಡಿಸಿದ್ರೆ ಸೊ ನೀವು ಮಾಡಿಸ್ಬೋದು. ಅಕಸ್ಮಾತ್ ಮಾಡಿಸಿದ್ರು ಅಂತಂದರೆ ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಕಮಿಷನ್ ಕೂಡ ನಿಮ್ಗೆ ಇಲ್ಲಿ ಆ್ಯಡ್ ಆಗುತ್ತಾ ಹೋಗುತ್ತೆ. ಸ್ಟೈಫಂಡು ತುಂಬ ಚೆನ್ನಾಗಿದೆ ಮತ್ತು ಅರ್ನಿಂಗ್ ಕೂಡ ತುಂಬ ಚೆನ್ನಾಗಿದೆ, ಸಂಬಳ ತುಂಬ ಚೆನ್ನಾಗಿ ಬರುತ್ತೆ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಎಲ್ಲರೂ ಕೂಡ ಅಪ್ಲೈ ಮಾಡಿ. ಆ್ಯಂಡ್ ನನ್ನ ಕಡೆಯಿಂದ ಎಲ್ರಿಗೂ ಆಲ್ the best. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ ನಮಸ್ಕಾರ.